Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರೋ ಒಂದು ಮಸಾಲ ಇಡ್ಲಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬಾ ಸುಲಭವಾಗಿ ಮಾಡೋ ವಿಧಾನ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೆ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರೋ ಈ ಇಡ್ಲಿ ಮಾಡುವ ವಿಧಾನ ಹೇಗೆ ಅಂತ ನೋಡೋಣವಾ.
ನೋಡಿ, ನಾನಿಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಇಡೀ ಫುಲ್ ಉದ್ದಿನ ಬೇಳೆ ಇರುತ್ತಲ್ಲ, ಇಡೀ ಬೇಳೆ ಅದನ್ನು ತೊಗೊಂಡಿದ್ದೀನಿ. ಮತ್ತು ಒಂದು ಚಮಚ ಆಗೋಷ್ಟು ಮೆಂತ್ಯ ಕಾಳನ್ನ ತೊಗೊಂಡ್ಬಿಟ್ಟು ಒಂದು ನಾಲ್ಕು ಅವರ್ ಆಗೋಷ್ಟು, ನಾಲ್ಕರಿಂದ ಐದು ಅವರು ನೆನೆಸಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ನೆನೆಸಿರೋ ಉದ್ದಿನ ಬೇಳೆಯನ್ನೆಲ್ಲ ಹಾಕ್ಕೋತಾ ಇದ್ದೀನಿ. ನಂತರ ಸ್ವಲ್ಪ ನೀರನ್ನ ಹಾಕ್ಕೋತಾ ಇದ್ದೀನಿ. ನಾನು ನೆನೆಸಿರೋ ಉದ್ದಿನಬೇಳೆ ಜೊತೆಗೆ ಆ ನೀರನ್ನು ಹಾಕ್ತಾ ಇಲ್ಲ, ಸಪ್ರೇಟಾಗಿ ಒಂದು ಅರ್ಧ ಕಪ್ ಆಗೋಷ್ಟು ನೀರನ್ನ ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ನುಣ್ಣಗೆ ಉದ್ದಿನ ಹಿಟ್ಟು ರೆಡಿಯಾಗಿದೆ. ಇದನ್ನಿವಾಗ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಮಿಕ್ಸ್ ನೋಡಿ, ಇಲ್ಲಿ ಅಕ್ಕಿ ರವೆನ ನಾನು ಒಂದು ಮೂರು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ನೀರಿನಲ್ಲಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ರುಬ್ಬಿಟ್ಕೊಂಡಿರೋ ಉದ್ದಿನ ಹಿಟ್ಟಿಗೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ರವೆ ಮತ್ತು ಉದ್ದಿನ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಆದಷ್ಟು ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಆವಾಗ ನಮಗೆ ಇಡ್ಲಿ ಚ ಒಳ್ಳೆ ಟೇಸ್ಟ್ ಬರುತ್ತೆ ಮತ್ತು ತುಂಬ ಸಾಫ್ಟಾಗಿ ಬರುತ್ತೆ. ಮೇಲೆ ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ.
ನಾನಿಲ್ಲಿ ಕಲ್ಲುಪ್ಪನ್ನ ಬಳಸ್ತಾ ಇದ್ದೀನಿ. ಇವಾಗ ಉಪ್ಪನ್ನು ಹಾಕೋದ್ರಿಂದ ನಮಗೆ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಹಿಟ್ಟು ಚೆನ್ನಾಗಿ ಹುದುಗಿ ಬರುತ್ತೆ. ನೋಡಿ, ಯಾವತ್ತೂ ಇಡ್ಲಿ ಅಥವಾ ದೋಸೆ ಹಿಟ್ಟನ್ನು ನಾವು ಕೈಯನ್ನು ಹೀಗೆ ಇಟ್ಕೊಂಡ್ಬಿಟ್ಟು ನೋಡಿ ಹೀಗೆ ಮಿಕ್ಸ್ ಮಾಡಬೇಕು. ನಾವು ಹೀಗೆ ಮಿಕ್ಸ್ ಮಾಡೋದ್ರಿಂದ ನಮ್ಮ ಕೈಯ ಉಷ್ಣತೆ ಇಡ್ಲಿ ಹಿಟ್ಟಿನ ಜೊತೆಗೆ ಮಿಕ್ಸ್ ಆಗತ್ತೆ. ಆಗ ಹುದುಗು ಚೆನ್ನಾಗಿ ಬರುತ್ತೆ. ಒಂದು ಐದು ನಿಮಿಷ ಇದೇ ರೀತಿ ಮಿಕ್ಸ್ ಮಾಡ್ಕೋಬೇಕು. ಆ ಕಡೆ ಒಂದು ಒಂದೆರಡು ನಿಮಿಷ, ಈ ಕಡೆ ಒಂದು ಎರಡು ನಿಮಿಷ ಹೀಗೆ. ನೋಡಿ, ಹದ ಇಷ್ಟು ಪರ್ಫೆಕ್ಟಾಗಿ ಇದೆ. ಈ ಹದದಲ್ಲೇ ಇರಬೇಕು ಯಾವತ್ತು ಇಡ್ಲಿ ಹಿಟ್ಟು. ನೋಡಿ, ಇವಾಗ ರೆಡಿಯಾಗಿರೋ ಇಡ್ಲಿ ಹಿಟ್ಟನ್ನು ಮುಚ್ಚಿಬಿಟ್ಟು ನಾನು ಈಗ ನೋಡಿ ನಾನು ಒಂದು ತಟ್ಟೆಗೆ ಬಿಸಿ ನೀರನ್ನ ಹಾಕಿ ಇಟ್ಟಿದ್ದೀನಿ. ಈಗ ಚಳಿಗಾಲ ಆದ್ದರಿಂದ ಹಿಟ್ಟು ಹುದುಗಿ ಬರಬೇಕಲ್ಲ, ಅದಕ್ಕಾಗಿ ನಾನು ಈ ಟಿಪ್ಸ್ನ ಉಪಯೋಗಿಸ್ತಾ ಇದ್ದೀನಿ. ಈಗ ರೆಡಿ ಮಾಡ್ಕೊಂಡಿರೋ ಇಡ್ಲಿ ಹಿಟ್ಟನ್ನು ಈ ಬಿಸಿ ನೀರಿನ ಪ್ಲೇಟ್ ಒಳಗಡೆ ಹೀಗೆ ಇಟ್ಟಿದ್ದೀನಿ ನೋಡಿ. ಹೀಗೆ ಬೆಳಗ್ಗೆ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಇಡ್ಲಿ ಹಿಟ್ಟು ಹುದುಗಿ ಬಂದಿರತ್ತೆ ಅಂತ.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಆಗಿದೆ. ಇವಾಗ ಹಿಟ್ಟು ಎಷ್ಟು ಚೆನ್ನಾಗಿ ಹುದುಗಿ ಬಂದಿದೆ ಅಂತ. ನಾನು ಯಾವುದೇ ಸೋಡಾ ಮತ್ತು ಈನೋ ಯಾವುದನ್ನು ಸಹ ಬಳಸಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಲೈಟಾಗಿ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಂದು ಒಗ್ಗರಣೆ ಸೌಟನ್ನ ತಗೊಂಡ್ಬಿಟ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಒಂದು ಚಮಚ ಎಣ್ಣೆಯನ್ನು ಹಾಕಿದ್ದೀನಿ ನಾನು. ನಂತರ ಇದಕ್ಕೆ ಒಂದು ಅರ್ಧ ಚಮಚ ಆಗೋಷ್ಟು ಜೀರಿಗೆ, ಒಂದು ಅರ್ಧ ಚಮಚ ಸಾಸಿವೆ ಕಾಳು, ಒಂದು ಮುಕ್ಕಾಲು ಚಮಚ ಕಡಲೆಬೇಳೆ. ನೋಡಿ, ಒಗ್ಗರಣೆ ಆಗ್ತಾ ಬಂತು. ನೋಡಿ, ಒಗ್ಗರಣೆ ರೆಡಿಯಾಗಿದೆ. ಈಗ ರೆಡಿಯಾಗಿರೋ ಒಗ್ಗರಣೆಯನ್ನು ನಾನು ಹಿಟ್ಟಿಗೆ ಹಾಕ್ಕೋತಾ ಇದ್ದೀನಿ.
ನಂತರ ಇದಕ್ಕೆ ಒಂದು ಚಮಚ ಆಗೋಷ್ಟು ಕಾಳು ಮೆಣಸು, ಒಂದು ಸ್ವಲ್ಪ ಶುಂಠಿ ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು, ಇದೆಲ್ಲವನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಮಸಾಲ ಇಡ್ಲಿ ಇಡ್ಲಿಯ ಹಿಟ್ಟು ರೆಡಿಯಾಗಿದೆ. ಈ ಇಡ್ಲಿ ಹಿಟ್ಟನ್ನು ಹಾಕಿ ಬೇಯಿಸೋದಕ್ಕೆ ನಾನು ಈ ರೀತಿಯ ನೀರಿನ ಲೋಟಕ್ಕೆ ಚೆನ್ನಾಗಿ ಫುಲ್ ತುಪ್ಪವನ್ನು ಸವರ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಈ ತುಪ್ಪ ಹಚ್ಚಿರೋ ಲೋಟಕ್ಕೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇಷ್ಟು ಹಿಟ್ಟನ್ನು ಹಾಕಿದರೆ ಸಾಕಾಗತ್ತೆ, ಯಾಕೆಂದರೆ ಬೇಯಬೇಕಿದ್ರೆ ಚೆನ್ನಾಗಿ ಉಬ್ಬಿ ಬರುತ್ತಲ್ಲ, ಹಾಗಾಗಿ. ನೋಡಿ, ನಾನು ಇಡ್ಲಿ ಪಾತ್ರೆಗೆ ನೀರನ್ನು ಹಾಕಿಬಿಟ್ಟು ಈ ರೀತಿಯ ಪ್ಲೇಟನ್ನು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಇದ್ರ ಒಳಗಡೆ ಇಡ್ತಾ ಇದ್ದೀನಿ ಲೋಟವನ್ನು. ಎರಡು ಲೋಟದ ಜೊತೆ ನಾನು ಬೌಲಿಗೂ ಸಹ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಮುಚ್ಚಿಬಿಟ್ಟು ನಾವು ಮಾಮೂಲಿ ನಾವು ಇಡ್ಲಿಯನ್ನು ಬೇಯಿಸ್ತೀವಲ್ಲ ಅದೇ ರೀತಿ ಬೇಯಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಚಟ್ನಿಗೆ ಅಂತ ಒಂದು ಅರ್ಧ ಕಪ್ ಕಾಯಿ ಕಾಯಿ ತುರಿ, ಸ್ವಲ್ಪ ಹುಣಸೆ ಹಣ್ಣು ಮತ್ತು ಸೂಜಿ ಮೆಣಸನ್ನ ಹಾಕಿದ್ದೀನಿ, ಉಪ್ಪನ್ನು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು. ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಇದನ್ನು ಒಮ್ಮೆ ಹಾಗೆ ಗ್ರೈಂಡ್ ಮಾಡಿಬಿಟ್ಟು ನಂತರ ನುಣ್ಣಗೆ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈಗ ಚಟ್ನಿ ರೆಡಿಯಾಗಿದೆ. ಈಗ ನೋಡಿ, ಚಟ್ನಿಗೆ ಒಂದು ಘಮಘಮಿಸುವ ಬಿಸಿ ಬಿಸಿಯಾದ ಒಗ್ಗರಣೆ ಹಾಕಿದ್ದೀನಿ. ಈಗ ಚಟ್ನಿ ಅಂತೂ ರೆಡಿಯಾಗಿದೆ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಇಡ್ಲಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ನೋಡಿ. ಕಪ್ನಲ್ಲಿ ಹಾಕಿರೋದು ನೋಡಿ, ಲೋಟದಲ್ಲಿ ಇಟ್ಟಿರೋದು ನೋಡಿ. ಇವಾಗ ಒಂದು ಟೂತ್ ಪಿಕ್ನ ತಗೊಂಡು ಹೀಗೆ ಹಾಕಿಬಿಟ್ಟು ನೋಡಿ, ಚೆಕ್ ಮಾಡಿದರೆ ನಮಗೆ ಟೂತ್ ಪಿಕ್ಕಿಗೆ ಸ್ಟಿಕ್ ಆಗಿಲ್ಲ ಅಂದರೆ ನಮಗೆ ನೀಟಾಗಿ ಸಾಫ್ಟಾಗಿ ಬಂದಿರತ್ತೆ ಅಂತ. ಈಗ ಇನ್ನೊಂದು ಐದು ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಇವಾಗ ಇಡ್ಲಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಸ್ವಲ್ಪ ಹೊತ್ತು ಹಾಗೆ ಇಡ್ತಾ ಇದ್ದೀನಿ. ಈಗ ನೋಡಿ, ಒಂದು ಹತ್ತು ನಿಮಿಷ ಆಗಿದೆ. ಸ್ವಲ್ಪ ಲೋಟ ಎಲ್ಲ ತಣ್ಣಗಾಗಿದೆ. ಈಗ ತನ್ನಿಂದ ತಾನೇ ಎಷ್ಟು ನೀಟಾಗಿ ಬಿಟ್ಕೊಂಬರತ್ತೆ ನೋಡಿ.
ಈಗ ಇದನ್ನ ಹೀಗೆ ನೀಟಾಗಿ ಕಟ್ ಮಾಡ್ಕೋಬೋದು. ನೋಡಿ, ಒಳಗಡೆನೂ ಅಷ್ಟೇ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಬೌಲಲ್ಲಿ ಹಾಕಿರೋ ಇಡ್ಲಿ ನೋಡಿ, ಅದು ಸಹ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಬಿಸಿ ಬಿಸಿ ಇಡ್ಲಿ ಚಟ್ನಿಯೊಂದಿಗೆ ಸವಿಯೋದಕ್ಕೆ ರೆಡಿಯಾಗಿದೆ. ನೋಡೋದ್ರಲ್ವಾ ಫ್ರೆಂಡ್ಸ್, ಮಾಮೂಲಾಗಿ ಕಾಂಚೀಪುರಂ ಇಡ್ಲಿನ ಈ ಸ್ಟೈಲಲ್ಲಿ ಮಾಡ್ತಾರೆ. ಆದರೆ ಕಾಂಚೀಪುರಂ ಇಡ್ಲಿನ ಮಾಡೋ ವಿಧಾನ ಸೇಮ್ ಆದರೂ ಅದಕ್ಕೆ ಬಳಸೋ ಅಕ್ಕಿ ಎಲ್ಲ ಬೇರೆ ಇರತ್ತೆ. ಅದನ್ನು ಸಹ ನಿಮ್ಮೊಂದಿಗೆ ನಾನು ಮುಂದೆ ಮುಂದಿನ ದಿನಗಳಲ್ಲಿ ಹಂಚ್ಕೋತೀನಿ. ಇವತ್ತಿನ ಈ ರುಚಿ ರುಚಿಯಾಗಿರೋ ಮಸಾಲೆ ಇಡ್ಲಿ ರೆಸಿಪಿ ನೀವು ಒಮ್ಮೆ ಟ್ರೈ ಮಾಡಿ. ಈ ಚಟ್ನಿಯೊಂದಿಗೆ ತುಂಬ ಒಳ್ಳೆಯ ಕಾಂಬಿನೇಷನ್ ಇರುತ್ತೆ. ಚಟ್ನಿ ಮಾಡೋ ವಿಧಾನವೂ ಸಹ ನಿಮಗೆ ಗೊತ್ತಾಯ್ತಲ್ವ. ಮತ್ತು ನೀವು ಟೊಮೊಟೊ ಚಟ್ನಿಯನ್ನು ಸಹ ಮಾಡ್ಕೋಬೋದು, ಅದು ಸಹ ಚೆನ್ನಾಗಿರತ್ತೆ. ಮತ್ತು ಅನೇಕ ವಿಧಗಳ ಚಟ್ನಿಗಳ ರೆಸಿಪಿಗಳನ್ನು ನಾನು ಆಲ್ರೆಡಿ ಹಾಕಿದ್ದೀನಿ, ಅದರಲ್ಲಿ ಯಾವುದನ್ನಾದರೂ ಸಹ ನೀವು ಟ್ರೈ ಮಾಡ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಮಸಾಲ ಇಡ್ಲಿ ರೆಸಿಪಿ ತುಂಬಾ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ನನ್ನ ಮಗನಿಗಂತೂ ಈ ರೆಸಿಪಿ ತುಂಬಾ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾನೆ. ನನಗೂ ಅಷ್ಟೇ, ನಮ್ಮ ಮನೆಯವರಿಗೂ ಅಷ್ಟೇ, ಎಲ್ರಿಗೂ ನಮ್ಮ ಮನೆಯಲ್ಲಿ ತುಂಬಾ ಇಷ್ಟವಾದ ರೆಸಿಪಿ ಇದು. ಇವತ್ತಿನ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾಗಿರುವಂತಹ ಇಡ್ಲಿ ಮಾಡುವ ರೆಸಿಪಿ ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends. Hello friends.